ನಾವು ಬೆಳಗ್ಗಿನಿಂದನೂ ಸಹ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಸರ್ಕಾರದ ಮಟ್ಟದಲ್ಲಿ ಘೋಷಣೆ ಆಗಿರೋದ್ರಿಂದ ತಾಲೂಕು ಆಫೀಸಲ್ಲೂ ಸಹ ನಮ್ಮ ಅಗ್ನಿಬನ್ನಿರಾಯ ಸ್ವಾಮಿನ ತಾಲೂಕು ಮಟ್ಟದ ಆಫೀಸ್, ತಾಲೂಕು ಅಧಿಕಾರಿ ಆಫೀಸಲ್ಲಿ ತುಂಬ ವ್ಯವಸ್ಥಿತವಾಗಿ ಆಚರಣೆಯನ್ನು ಮಾಡಿದ್ದಾರೆ. ಅದು ಸಹ ನಮಗೆ ಸಂತೋಷ ಆಗಿದೆ. ಮತ್ತು ನಮಗೆ ಮುಂದಿನ ದಿನಗಳಲ್ಲಿ ನಾವು ಸರ್ಕಾರನ ಕೇಳ್ಕೊಳ್ಳೋದು ಏನಂತಂದರೆ, ಈ ಒಂದು ಜಯಂತ್ಯೋತ್ಸವದ ಅಂಗವಾಗಿ ಬೇರೆ ಜಯಂತ್ಯೋತ್ಸವಕ್ಕೆ ಹೇಗೆ ರಜಾ ಕೊಡ್ತಾರೋ ಆ ರೀತಿ ನಮ್ಮ ಜಯಂತ್ಯೋತ್ಸವಕ್ಕೂ ಒಂದು ರಜಾ ನೀಡಬೇಕು ಅಂತ ಹೇಳ್ಬಿಟ್ಟು ಈಗಿನ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಮಾಡ್ತಾ, ನಮ್ಮ ಅಗ್ನಿಬನ್ನಿರಾಯ ಸ್ವಾಮಿ ಪರವಾಗಿ ನಮ್ಮ ಕುಲಬಾಂಧವರಿಗೆಲ್ಲ ವಂದಿಸ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ.
ನಮ್ಮ ಕುಲದೇವರಾದಂತಹ ಅಗ್ನಿ ಬನ್ನಿರಾಯ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಇವತ್ತು ಏನು ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಈ ಸರ್ಕಾರದ ನಿಯಮಾವಳಿ ಪ್ರಕಾರ ಕಮ್ಮಿ ಜನಸಂಖ್ಯೆಯನ್ನು ಮಾಡಿಕೊಂಡು ನಾವು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮುಗಿಸಿದ್ದೇವೆ. ಕುಲಬಾಂಧವರು ನಾವು ಕಮ್ಮಿನೇ ಬನ್ನಿ ಅಂತ ಹೇಳಿದ್ರು ಕೂಡ ಸುಮಾರು 500 ಜನದ ಮೇಲೆ ನಮ್ಮ ಕುಲಬಾಂಧವರೆಲ್ಲ ಎಲ್ಲ 1000 ಜನದವರೆಗೂ ಯಜಮಾನರು, ಆಳ್ಕಾರರು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು, ಮಾಜಿ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಮುಖಂಡರು ಮಾತ್ರ ಇವತ್ತಿನ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ.
100ರಿಂದ 1000 ಜನದವರೆಗೂ.
ನಮ್ಮ ಹೆಸರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಅರ್ಜುನ್, ಮತ್ತು ನಮ್ಮ ತಿಗಳ ಕ್ಷೇಮ ಸಂಘದ ಅಧ್ಯಕ್ಷರು, ನೆಲಮಂಗಲ ತಾಲೂಕು.